ಕೆಲವು ಗೈಡ್ ಲೈನ್ಸ್ ಇದೆ ಅದಕ್ಕೆ ಅಲ್ಲೆಲ್ಲೂ ಕನ್ಸ್ಟ್ರಕ್ಷನ್ ಮಾಡಿ ಈಗ ಒಂದು ಮುನ್ನೂರ ಕಿಲೋಮೀಟರ್ನ ಐಡೆಂಟಿಫೈ ಮಾಡಿದೀವಿ ಏನಂತಂದ್ರೆ ನಾವು ಆ ಜಾಗಗಳನ್ನ ಅವರು ಕನ್ಸ್ಟ್ರಕ್ಷನ್ ಮಾಡೋದಿಲ್ಲ ಹೊಸ ರೋಡ್ಗಳನ್ನ ಕ್ರಿಯೇಟ್ ಮಾಡಲಿಕ್ಕೆ ಒಂದು ಅಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದೀವಿ ಸೊ ಅವ್ರಿಗೆಲ್ಲ ನಾವೇ ಆಸ್ಪಾಲ್ಟ್ ಮಾಡಿ ರೋಡ್ ಮಾಡಿ ಆ ಕಡೆ ಈ ಕಡೆ ಎಲ್ಲ ಸ್ವಲ್ಪ ಚೆನ್ನಾಗಿ ಮುಂದಕ್ಕೆ ಆ ಡ್ರೈನೇಜ್ಗಳಲ್ಲಿ ಕ್ಲೀನ್ ಮಾಡೋಕ್ಕೆಲ್ಲ ಕೂಡ ಅನುಕೂಲ ಆಗ್ತದೆ ಒಂದು ಮೂವತ್ತಲವತ್ತು ಅಡಿ ರೋಡು ಮಿನಿಮಮ್ ಒಂದು ತರ್ಟಿ ಫೀಟ್ ರೋಡು ಆ ನ ಕಾಲುವೆ ಪಕ್ಕ ಆ ಕಡೆ ಈ ಕಡೆ ಒಂದು ಹೊಸ ರೋಡನ್ನ ಕ್ರಿಯೇಟ್ ಮಾಡಿ ಅವೆಲ್ಲ ಪ್ರೈವೇಟ್ ಜಾಗಗಳು ಅವ್ರಿಗೆ ನಾವು ಟಿ ಡಿ ಆರ್ ಮುಖಾಂತರ ಒಂದು ಹೊಸ ಟಿ ಡಿ ಆರ್ ಪಾಲಿಸಿ ಕೂಡ ಹೊಸ ಟಿ ಡಿ ಆರ್ದು ಒಂದು ಏನು ಕೆಲವು ಗೊಂದಲ ಇತ್ತು ಆ ಲಾಸ್ಟ್ ಕ್ಯಾಬಿನೆಟಲ್ಲಿ ಅದು ಬಂದ ಕೂಡ ಕ್ರಿಯೇಟ್ ಇದ್ದದನ್ನ ಬಗೆಹರಿಸಿದೀವಿ ಸೊ ಅವ್ರಿಗೆ ಯಾವ ರೀತಿ ಟಿ ಡಿ ಆರ್ ಕೊಡಬೇಕು ಅಂತ ಸೊ ಅವ್ರಿಗೆ ಯಾರು ಬಿಟ್ಕೊಡ್ತಾರೆ ನೋಟಿಫಿಕೇಶನ್ ಮಾಡ್ತೀವಿ ಅವ್ರಿಗೆ ಕಾಂಪನ್ಸೇಷನ್ ಆಗಿ ಟಿ ಡಿ ಆರ್ ಏನು ಟೂ ಟೈಮ್ಸ್ ದಿ ಲ್ಯಾಂಡ್ ವ್ಯಾಲ್ಯೂ ಅಂತ ಇದೆ ಆ ಟಿ ಡಿ ಆರ್ ಅನ್ನ ಅವ್ರಿಗೆ ಕೊಡ್ತೇವೆ ಅವ್ರು ಯಾರು ಬೇಕಾದ್ರೂ ಮಾಲ್ ಕೊಡ್ಬೋದು ಎಲ್ಲಿ ಒಂದು ಸ್ಟ್ರೆಚ್ ಫುಲ್ ಬಿಟ್ಕೊಡ್ತಾರೆ ಅಲ್ಲಿ ನಾವು ಕಾರ್ಪೊರೇಷನ್ ಇಂದ ಹೊಸ ರೋಡನ್ನು ಮಾಡ್ತೇವೆ ಸೊ ಈಗಾಗಲೇ ಮುನ್ನೂರು ಕಿಲೋಮೀಟರ್ನ ಫ್ರೀ ಆಗಿರೋದನ್ನ ಖಾಲಿ ಇರೋ ಜಾಗನ ಕನ್ಸ್ಟ್ರಕ್ಷನ್ ಇಲ್ಲದೆ ಇದ್ದಂತದ್ದು ಹೆಚ್ಚು ಕಮ್ಮಿ ನೈಂಟಿ ಫೈವ್ ಪರ್ಸೆಂಟ್ ಕನ್ಸ್ಟ್ರಕ್ಷನ್ ಇಲ್ಲದೆ ಹೋದಂಥ ಜಾಗಗಳನ್ನ ಈಗಾಗಲೇ ನಾವು ಐಡೆಂಟಿಫೈ ಮಾಡಿದ್ವಿ ಮತ್ತು ಹೆಬ್ಬಾಳಿಂದ ಈ ವಾರ ಏನಿದೆ ಅಲ್ಲೆಲ್ಲ ಕೂಡ ಐಡೆಂಟಿಫೈ ಮಾಡಿ ಇನ್ನ ಮಿಕ್ಕಿದ್ದು ಬೆಳ್ಳಂದೂರು ಆ ಅಕ್ಕಪಕ್ಕ ಅಲ್ಲೂ ಕೂಡ ಐಡೆಂಟಿಫೈ ಮಾಡಿದ್ವಿ ಒಂದ್ ಕಡೆ ಸೌತ್ ಅಲ್ಲೂ ಕೂಡ ಐಡೆಂಟಿಫೈ ಮಾಡಿದೀವಿ ಒಟ್ಟು ಒಂದು ಫಸ್ಟ್ ಫೇಸ್ ಅಲ್ಲಿ ನೂರ್ ಕಿಲೋಮೀಟರ್ ತೆಗೆದುಕೊಂಡು ಒಂದು ಇನ್ನೂರು ಕೋಟಿ ರೂಪಾಯಿ ದುಡ್ಡು ಕೂಡ ಮೀಸಲಾಗಿ ನಾವು ಇಟ್ಟಿದ್ದೇವೆ ಅದು ಕೂಡ ಒಂದು ಪ್ರಯೋಗ ಮಾಡ್ತಾ ಇದ್ವಿ ಕೂಡಲೇ ಈಗ ನಾವು ಮೊನ್ನೆ ಅದನ್ನು ಕೂಡ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿದೀವಿ ಜೊತೆಗೆ ಗ್ರೂಪ್ ಆಫ್ ಮಿನಿಸ್ಟರ್ಸ್ ಮೀಟಿಂಗ್ ಕೂಡ ಚರ್ಚೆ ಮಾಡಿದೀವಿ ಅದಲ್ಲದೆ ವಿರೋಧ ಪಾರ್ಟಿಯ ಎಲ್ಲಾ ಎಂ ಎಲ್ ಎಲ್ಲ ನಾನು ಕರೆದಿದ್ದೆ ಕರೆದಂತ ಸಂದರ್ಭದಲ್ಲಿ ಆಲ್ ಪಾರ್ಟಿ ಎಂ ಎಲ್ ಎಸ್ ಕೂಡ ಇದು ಒಳ್ಳೆ ಯೋಜನೆ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಇದನ್ನ ಮಾಡಿ ನೀವು ನಮ್ಗೆ ಎರಡು ತರ ಅನುಕೂಲ ಆಗ್ತದೆ ನಮಗೆ ಟ್ರಾಫಿಕ್ ಅನುಕೂಲ ಆಗ್ತದೆ ಅಲ್ಲಿ ಬಸ್ಗೆ ಸೆಲ್ಲ ಬಿಡಲ್ಲ ನಾವು ಬರೀ ಸಾಮಾನ್ಯ ಜನ ಓಡಾಡೋಕ್ಕೆ ಸ್ಕೂಲ್ ಮಕ್ಕಳು ಕಾರ್ಗಳು ಓಡಾಡೋಕ್ಕೆ ಮತ್ತೊಂದು ಜನ ಇಟ್ ಲಾಟ್ ಬಿ ಎ ಬಸ್ಸು ಓಡಾ ಓಡಾಡಿ ಬಸ್ಗೆಲ್ಲ ತೊಂದರೆ ಇಲ್ಲ ಶಾಲಾ ಕಾಲೇಜು ಬಸ್ಗಳಿಗೆ ಬೇಕಾದ್ರೆ ಅವಕಾಶಕ್ಕೆ ಅವ್ರ ಮನೆ ಹಿಂದೆಗಳು ಬಿಸ್ನೆಸ್ ಆಕ್ಟಿವಿಟೀಸ್ ಹಿಂದೆಗಳು ಇರ್ತದೆ ಅದಕ್ಕೆ ಏನು ಬೇಕೋ ಪ್ರೊಟೆಕ್ಷನು ಆ ಕಡೆ ಈ ಕಡೆ ಏನು ಬೇಕೋ ಪ್ರೊಟೆಕ್ಷನ್ ಬೇಕೋ ಆ ಎಲ್ಲ ಅವಕಾಶ ಮಾಡಿಕೊಡ್ತೀವಿ ಆಮೇಲೆ ನ್ಯಾಚುರಲಲ್ಲಿ ಮನೆಯಿಂದೆ ಅವ್ರಿಗೆ ರೋಡ್ ಬಂತು ಅಂತ ಅವ್ರ ಪ್ರಾಪರ್ಟಿ ವ್ಯಾಲ್ಯೂ ಕೂಡ ಜಾ ಜಾಸ್ತಿ ಆಗ್ತದೆ ಅದಕ್ಕೆ ಅಭ್ಯಂತರ ಇಲ್ಲ ಸೊ ಅವರು ಗೌರವ ದಿನ ಎಷ್ಟು ಜನ ನಮಗೆ ಜಾಗನ ಕೊಟ್ಟಿರ್ತಾರೋ ಅಷ್ಟು ರೋಡನ್ನು ಒಂದೊಂದು ಸ್ಟ್ರೆಚ್ ನೋಟಿಫಿಕೇಶನ್ ಮಾಡ್ತೀವಿ ಅವ್ರಿಗೆ ಟಿ ಡಿ ಆರ್ ಕೊಡ್ತೀವಿ ಆ ಕೆಲವು ಹೊಸ ರಸ್ತೆಗಳನ್ನು ಮಾಡ್ತೀವಿ ಈ ಒಂದು ವಿಚಾರಕ್ಕೆ ಸರ್ಕಾರ ಕೂಡ ಇವತ್ತು ಮುಂದಾಗಿದೆ ಇದಕ್ಕೆ ಸಜ್ಜ ಮಾಡ ಇದು ಬೆಂಗಳೂರು ನಗರದ್ದು ಈಗ ಮಹಾತ್ಮ ಗಾಂಧೀಜಿ ಅವರು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ